ಆ ಒಂದು ಸಮಿತಿಯ ಕಡೆಯಿಂದ ಇವತ್ತು ವಿಶೇಷವಾದಂತಹ ಕಾರ್ಯಕ್ರಮ,
ಆತ್ಮಹತ್ಯೆ ಪ್ರಕರಣ ಅದೇನು ರಾಜಕೀಯವಾಗಿ ಬಳಕೆ ಆಗ್ತಾ ಇದೆ ಅಥವಾ ಅವ್ರಿಗೆ FIR ಅಲ್ಲಿ ಅವ್ರ ಹೆಸರು, ಅಲ್ಲಿಯ ಶಾಸಕರ ಹೆಸರು ಇದೆ, ಮತ್ತೆ ಮೂರು ಜನರು ಅವರು FIR ಮಾಡದೆ ಬಾಡಿ ಎತ್ತಲ್ಲ ಅಂತ ಹೇಳಿದ್ದಾರೆ.
ಕಾರ್ಯಕ್ರಮದ ಉದ್ಘಾಟನೆ ಮತ್ತು ದೀಪ ಪ್ರಜ್ವಲನೆ ಮಾಡಿದಂತ ಆದರಣೀಯ ರಾಮೇಗೌಡರಿಗೆ ಸಾಷ್ಟಾಂಗ ವಂದನೆ ಮಾಡ್ತಾ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಗೌರವಾನ್ವಿತ ಉಸ್ತುವಾರಿ ಸಚಿವರು, ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರು,
ನನಗೆ ಪೂರ್ತಿ ಮಾಹಿತಿ ಇಲ್ಲ, ಎಲ್ಲ ಮಾಹಿತಿ ತಿಳ್ಕೊಂಡು ರಿಯಾಕ್ಟ್ ಮಾಡ್ತೀನಿ. ಯಾಕಂದರೆ ಅದು ಸ್ಪಷ್ಟ ಮಾಹಿತಿ ಇಟ್ಕೊಂಡೇ ಮಾತಾಡಬೇಕಾಗ್ತದೆ. ಅದು ಏನಾಗಿದೆ ಅಂತ ನಾನು ತಿಳ್ಕೊಂಡು ಆಮೇಲೆ ಹೇಳ್ತೀನಿ, ಆಮೇಲೆ ಬೇಕಾದ್ರೆ ಹೇಳ್ತೀನಿ.
ಸರ್, ಈಗ ಕ್ಯಾಶುವಲ್ ಆಗಿ ಈಗ ಡೆತ್ ನೋಟ್ ಅಲ್ಲಿ ಯಾರ್ದಾದ್ರೆ
ಎಲ್ಲ ಗೌರವಾನ್ವಿತ
ನೋಡಿ, ನನಗೆ ಪೂರ್ತಿ ಮಾಹಿತಿ ಇಲ್ಲ.
ಅಲ್ಲ, ಒಂದು ಪ್ರಕರಣ ಇವರದಂತಲ್ಲ, ಒಂದು ಡೆತ್ ನೋಟ್ ಅಲ್ಲಿ ಹೆಸರಿತ್ತ
ವಿಶೇಷವಾಗಿ ವಂದನೆಗಳನ್ನು ಹೇಳ್ತಾ,
ನೋಡಿ, ಯಾವುದೇ
ಅಂತ.
ಇವತ್ತು ಕದಂಬಾಡಿ ರಾಮೇಗೌಡರ
ಪ್ರಕರಣ ಕಾನೂನು ಪ್ರಕಾರ ತಗೊಳ್ಬೇಕಾಗ್ತದೆ ಮತ್ತು ಕಾನೂನು ಅಡಿಯಲ್ಲಿ ಏನೇನಿದೆ ಅದನ್ನು ಮಾಡಬೇಕಾಗ್ತದೆ.
ಒಂದು
ಅದರಿಂದ ಅದರಲ್ಲಿ ಯಾವುದೇ ರೀತಿಯ ಒಂದು ಹಸ್ತಕ್ಷೇಪ ಮಾಡುವಂಥದ್ದು ಸರ್ಕಾರ ಉದ್ದೇಶ ಅಂತ ಇರೋದಿಲ್ಲ.
ಬಲಿದಾನ ತ್ಯಾಗದ ವಿಶೇಷವಾದಂತಹ ಕಾರ್ಯ
ಆದರೆ ನನಗೆ ಇನ್ನೂ ಎಲ್ಲ ವಿಷಯಗಳು ತಿಳ್ಕೊಂಡು ನಂತರ ಬೇಕಾದ್ರೆ ರಿಯಾಕ್ಟ್ ಮಾಡ್ತೀನಿ.
ಸರ್, ಈಗ
ಸರ್, ಅವರು ಉಲ್ಲೇಖ ಮಾಡಿದ್ದಾರೆ ಸರ್, ಹೆಸರನ್ನೇ ಉಲ್ಲೇಖ ಮಾಡಿದ್ದಾರೆ.
ಯುವ ಪೀಳಿಗೆಗೆ ಅವರಿಗೆ ಬಗ್ಗೆ ಗೊತ್ತಾಗಬೇಕು ಅಂತ ಕಾರಣ
ಮತ್ತೆ ಪೊನ್ನಣ್ಣನವರು ಹೇಳಿದ್ದಾರೆ ಅದು
ಅದೇ ಹೇಳಿದ್ನಲ್ಲ,
ಆ ಸಮಿತಿಯ ವತಿಯಿಂದ ಚಿತ್ರಕಲಾ ಸ್ಪರ್ಧೆ ಬೇರೆ ಬೇರೆ
ಡೂಪ್ಲಿಕೇಟ್ ಮಾಡ್ಕೊಂಡಿದ್ದಾರೆ ಅಂತ.
ಅದೇ ಈಗ ತಿಳ್ಕೊಳ್ಬೇಕಾಗ್ತದೆ.
ರೀತಿಯಲ್ಲಿ ಆಯೋಜನೆ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಕದಂಬಾಡಿ ರಾಮೇಗೌಡರ ಪಟ್ಟಂತ ಕನಸು ಮತ್ತು ಈ ಭಾರತಕ್ಕೆ ಬ್ರಿಟಿಷರನ್ನ ಜಿಲ್ಲೆಯಿಂದ ಓಡಿಸುವಂತ ದೃಷ್ಟಿಯಲ್ಲಿ
ಯಾಕಂದರೆ ಇವೆಲ್ಲ ಗಂಭೀರವಾದಂಥ ವಿಷಯಗಳು, ಸೂಕ್ಷ್ಮವಾದಂಥ ವಿಷಯಗಳು ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಏಕ್ದಮ್ ಏನೋ ಒಂದು ರಿಯಾಕ್ಷನ್ ಕೊಡೋದಕ್ಕಿಂತ ತಿಳ್ಕೊಂಡು ಏನಾಗಿದೆ ಅಂತ ತಿಳ್ಕೊಂಡು ಆಮೇಲೆ ನಂತರ ಹೇಳೋಣ.
ಈ ಕೋವಿಡ್ ಸಂದರ್ಭದಲ್ಲಿ ನಡೆದಂತ ಒಂದು ಹಗರಣ, ಕೋವಿಡ್ ಸಂದರ್ಭದಲ್ಲಿ ನಡೆದಂತ ಹಗರಣದ ಇವರು ಡುಕಿನೋ ಅವರು ಒಂದು ವರದಿ ಕೊಟ್ಟಿದ್ದಾರೆ.
ಅವರು ಮಾಡಿದಂತ ಕೆಲಸ ಕಾರ್ಯಗಳ ಬಗ್ಗೆ ಒಂದು ಮುಂದಿನ ಪೀಳಿಗೆಗೆ ತಿಳಿಸುವಂತ ಕಾರ್ಯಗಳು ಇವತ್ತು ಮಾಡ್ತಾ ಇದ್ದಾರೆ. ಅದು ಮಾತ್ರವಲ್ಲ, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಯೋಗೀಶ್ ಶೆಟ್ಟಿ ಜಿಪ್ಪು ಅವರು ಕೂಡ ಕಳೆದ 10-15 ವರ್ಷಗಳಿಂದ ಈ ಭಾಗದಲ್ಲಿ ತುಳು ಧ್ವಜವನ್ನು ಹಾರಾಟ ಮಾಡಿ
ಅದರಲ್ಲಿ ಯಡಿಯೂರಪ್ಪ ಅವ್ರದ್ದು ಮತ್ತೆ ಶ್ರೀರಾಮುಲು ಅವ್ರದ್ದು ಇಬ್ಬರದ್ದು ಹೆಸರು ಮೆನ್ಷನ್ ಆಗಿದೆ. ಈಗ ತನಿಖೆ ನಂತರ ಅಥವಾ ಈಗ ಅವ್ರ ಮೇಲೆ ಆಕ್ಷನ್ ಆಗುತ್ತಾ?
ಈಗ ಅದು ನಮ್ಮ ಸಬ್ ಕಮಿಟಿಯಲ್ಲಿ ಚರ್ಚೆಗಳೆಲ್ಲ ಆಗಿದೆ ಮತ್ತು ಈ ವಿಚಾರದಲ್ಲಿ ಅವರಿಗೆ ನಮ್ಮ ಇಲಾಖೆಗಳಲ್ಲಿ ಎಲ್ಲ ವಿಚಾರಣೆಗಳು ಮಾಡೋದು ಕೂಡ ಹೇಳ್ತಾ ಇದ್ದೀವಿ.
ಅವರು ಕೂಡ ವಿಶೇಷವಾಗಿ ಈ ರಾಮೇಗೌಡರ ಕೊಡುಗೆಯನ್ನ ಸ್ಮರಣೆ ಮಾಡ್ತಾ ಇದ್ದಾರೆ. ನಮಗೆ ಬಹಳ ಆಶ್ಚರ್ಯ ಏನು ಅಂತ ಕೇಳಿದ್ರೆ, ಇಡೀ ಭಾರತದ ಮತ್ತು ಇಡೀ ರಾಜ್ಯದ ಎಲ್ಲ ಪಠ್ಯ ಪುಸ್ತಕಗಳಲ್ಲಿ
ಸೊ ಆ ವಿಚಾರಣೆ ಪ್ರೋಗ್ರೆಸ್ಸಲ್ಲಿ ಇದೆ. ಸೊ ಈ ಎಲ್ಲ ಪೂರ್ತಿಯಾದಂಥ ನಂತರ ಮುಂದಿನ ಏನು ಯಾವ ರೀತಿಯಾಗಿ ಕಂಪ್ಲೇಂಟ್ ಕೊಡಬೇಕು ಮತ್ತು ಇನ್ನೊಂದು ಇದನ್ನು ಇವ್ರಿಗೂ ಕೂಡ ವಹಿಸಿದ್ದಾರೆ, ಯಾರಿಗೆ SITಗೆ, SIT ಅಲ್ವಾ, SITಗೂ ವಹಿಸಿದ್ದಾರೆ.
ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಹೇಳುವುದನ್ನು 1857 ಅಂತೇಳಿ ನಾವು ಪುಸ್ತಕದಲ್ಲಿ ಓದ್ತೇವೆ. ನಾವು ಪುಸ್ತಕದಲ್ಲಿ ಕೂಡ ಓದಿದ್ದು ಕೂಡ ಅದನ್ನೇ ಮಾತನಾಡುವಂತ ಪರಿಸ್ಥಿತಿ.
ಸೊ ಅವರು ಕೂಡ ಇದನ್ನೆಲ್ಲ ನೋಡ್ತಾರೆ.
ಆದ್ರೆ ಅವತ್ತಿನಿಂದ ಇವತ್ತಿನ ತನಕ ಆಡಳಿತ ಮಾಡಿದ ಎಲ್ಲ ವ್ಯವಸ್ಥೆಗಳು ರಾಮೇಗೌಡರ ಕೊಡುಗೆ ಮತ್ತು ರಾಮೇಗೌಡರ ಇತಿಹಾಸ ಮತ್ತು ಅವರ ತ್ಯಾಗ ಮತ್ತು ಅವರ ಸಂಗಡಿಗರು ಮತ್ತು ಅವರ ಬಂಧುಗಳು ಮಾಡಿದಂತ ಬಲಿದಾನ ಎಲ್ಲೂ ತೋರಿಸುವಂತ ಪ್ರಯತ್ನಗಳಾಗಿಲ್ಲ.
ನಾವು ಅದ್ರಲ್ಲಿ ನೇರವಾಗಿ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ನಾವು ಹೇಳೋಕ್ಕಾಗೋದಿಲ್ಲ. ನಮ್ಮ ಇಲಾಖೆಗಳು ನಾವು ವಿಚಾರಣೆ ಈಗಾಗಲೇ ಶೋಕಾಸ್ ನೋಟಿಸ್ಗಳು ಅಧಿಕಾರಿಗಳಿಗೆ ಆ ಸಂದರ್ಭದ ಯಾರ್ಯಾರು ಇದ್ದರು ಅವ್ರಿಗೆಲ್ಲ ಎಕ್ಸ್ಪ್ಲನೇಷನ್ ಕೂಡ ನಾವೆಲ್ಲ ಕೇಳಿದ್ದೀವಿ. ಸೊ ಅದು ಕೂಡ ನಡೀತಾ ಇದೆ.
ಎಲ್ಲ ಒಂದು ಕಡೆ ಪಠ್ಯ ಪುಸ್ತಕದಲ್ಲಿ ಅವರನ್ನು ಉಲ್ಲೇಖ ಆಗಬೇಕಿತ್ತು, ಅದು ಕೂಡ ಆಗಲಿಲ್ಲ.
ಸೊ ಎರಡು SITನೂ ಮಾಡ್ತಾ ಇದ್ದಾರೆ. ಸೊ ಇದ್ರ ನಂತರ ಎಲ್ಲ ಹೊರಗೆ ಬಂದ್ಮೇಲೆ ನೋಡೋಣ.
ನಮ್ಮ ದೌರ್ಭಾಗ್ಯ ಅಂತ ತಿಳ್ಕೊಳ್ಬೇಕು.
ಸರ್, ಈಗ ವಕ್ಫ್ ವಿಚಾರದಲ್ಲಿ ಈಗ ರಾಜ್ಯದ ಕಾಂಗ್ರೆಸ್ ನಾಯಕರ ಹೆಸರುಗಳು ಉಲ್ಲೇಖ ಆಗಿದೆ ಸರ್.
ರಾಮೇಗೌಡರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಹೇಳುವಂತ
ಮೊನ್ನೆ ರಾಜ್ಯಸಭೆಯಲ್ಲಿ ಕೂಡ ವಕ್ಫ್ ವಿಚಾರದಲ್ಲಿ.
ನೋಡಿ, ವಕ್ಫನ್ನ ಇದು ಎರಡು ಅಂಶ ಇದೆ.
1857ರಕ್ಕಿಂತ 25 ವರ್ಷ ಮುಂಚಿತವಾಗಿಯೇ ನಮ್ಮ ಜಿಲ್ಲೆಯಲ್ಲಿ ಅಮರ ಸುಳ್ಯ ಅಂತ ಹೇಳುವಂತ ಹೋರಾಟವನ್ನ ಮಾಡಿ ಅವರು ಬಹಳ ದೊಡ್ಡ ರೀತಿಯ ಕೊಡುಗೆಯನ್ನ ಕೊಟ್ಟರು.
ವಕ್ಫ್ನಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ, ಆ ಭೂಮಿಯ ದುರುಪಯೋಗ ಆಗಿದ್ರೆ ಅದು ಬೇರೆ. ಈ ಕಾನೂನಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಈ ಕಾನೂನು ಅವ್ರು ಏನು ರಚನೆ ಮಾಡಿದರೆ ಇದು ಸಂವಿಧಾನಕ್ಕೆ ವಿರುದ್ಧವಾದಂಥ ಕಾನೂನು, ಆಯಿತಾ?
ಅವರ ಹೋರಾಟ ಯಾವ ಮಟ್ಟಿಗೆ ಇತ್ತು ಅಂತ ಕೇಳಿದ್ರೆ, ಒಂದು ಕಡೆಗಳಲ್ಲಿ ಮಡಿಕೇರಿ, ವಿಟ್ಲ, ಪುತ್ತೂರು ಮತ್ತು ಅಮರಸುಳ್ಯ ಅಂತ ಹೇಳುವಂತ ರೀತಿಯಲ್ಲಿ ಮಂಗಳೂರಿನ ಈ ಭಾಗದಲ್ಲಿ ಬಂದು ಬ್ರಿಟಿಷರ ಧ್ವಜವನ್ನ ಕಿತ್ತಾಕಿ ಬೇರೆ ಧ್ವಜ ಹಾಕಿದ್ರು ಅಂತೇಳಿ ಎಲ್ಲ ಉಲ್ಲೇಖ ಮಾಡ್ತಾರೆ.
ಅದರಿಂದ ಇದನ್ನು ಖಂಡಿತವಾಗಿಯೂ ನ್ಯಾಯಾಲಯಗಳಲ್ಲಿ ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಇವತ್ತು ಕೇಂದ್ರ ಸರ್ಕಾರ ದಬ್ಬಾಳಿಕೆ ಮಾಡ್ತಾ ಇದೆ. ನಾವು ಯಾರನ್ನೂ ಕೂಡ ಯಾರನ್ನೂ ಗಮನಕ್ಕೆ ತಗೊಳ್ಳೋದಿಲ್ಲ. ಇಂಥ ಸೂಕ್ಷ್ಮ ವಿಚಾರ ಬಂದಾಗ ಅದನ್ನು ಇನ್ನೂ ಸಂಯಮೆಯಿಂದ ಅವರು ರಚನೆ ಮಾಡಬೇಕಾಗಿತ್ತು, ಅವ್ರ ಕೆಲಸ ಮಾಡಬೇಕಾಗಿತ್ತು.
ಬೇರೆ ಧ್ವಜ ಅಂತ ಹೇಳಿದ್ರೆ ಅವತ್ತು ಭಾರತದ ಧ್ವಜ ಇರಲಿಲ್ಲ, ಸ್ವತಂತ್ರವೇ ಸಿಕ್ಕಿರ್ಲಿಲ್ಲ ನಮ್ಗೆ.
ಆದರೆ ಅದನ್ನು ಬಿಟ್ಟವರು ಒಂದು ರೀತಿ ದ್ವೇಷ ಸಾಧಿಸ್ತಕ್ಕಂಥದ್ದನ್ನು ಮತ್ತು ರಾಜ್ಯದ ಒಂದು ಹಕ್ಕನ್ನು ಕೂಡ ಕಿತ್ಕೊಳ್ತಾ ಇದ್ದಾರೆ.
ಅವತ್ತು ಹಾರಾಡಿದ್ದು ತುಳು ಧ್ವಜವನ್ನ ಹಾರಾಡಿ ಅಂತೇಳಿ ಇತಿಹಾಸಕಾರರು ಪುಸ್ತಕದಲ್ಲಿ ಹೇಳ್ತಾರೆ. ಹಾಗಾಗಿ ನಾನು ಒಂದು ಮಾತನ್ನ ಹೇಳ್ತೇನೆ, ಇತಿಹಾಸವನ್ನ ತಿಳ್ಕೊಳ್ಳದಿದ್ರೆ ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಆಗಲ್ಲ.
ರಾಜ್ಯದ ಹಕ್ಕೇನಿದೆ, ರಾಜ್ಯದ ಭೂಮಿ ಮೇಲೆ ರಾಜ್ಯಕ್ಕೆ ಹಕ್ಕಿದೆ ಹೊರತು ಕೇಂದ್ರಕ್ಕೆ ಹಕ್ಕಿಲ್ಲ, ಆಯಿತಾ?
ಹಾಗಾಗಿ ಇತಿಹಾಸವನ್ನ ಸೃಷ್ಟಿ ಮಾಡ್ಕೊಳ್ಬೇಕು, ಇತಿಹಾಸವನ್ನ ತಿಳ್ಕೊಳ್ಬೇಕು.
ಮತ್ತು ಈ ವಕ್ಫು ಕೂಡ ಸ್ಟೇಟ್ ಇದರಲ್ಲೇ ಈಗ ಧರ್ಮದತ್ತಿ ಏನೇನೋ ಎಲ್ಲ ಇದೆ, ನಮ್ಮ ಟ್ರಸ್ಟ್ಗಳು ಹಿಂದೂ ಧರ್ಮದ್ದೇ ಇರ್ಬೋದು, ಎಲ್ಲ ಕೂಡ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರ್ತದೆ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರಲ್ಲ.
ಅವತ್ತು ಬ್ರಿಟಿಷರನ್ನ ಇಲ್ಲಿಂದ ಓಡಿಸಿ 13 ದಿವಸಗಳ ಕಾಲ ನಮ್ಮ ಜಿಲ್ಲೆಯನ್ನ ನೇತೃತ್ವವನ್ನು ವಹಿಸಿಕೊಂಡಂತವ್ರು ಯಾರು ಕೇಳಿದ್ರೆ ಕದಂಬಾಡಿ ರಾಮೇಗೌಡರು. ಇಡೀ ಪ್ರಪಂಚದಲ್ಲಿ, ಇಡೀ ಭಾರತದಲ್ಲಿ ಎಲ್ಲಿಯೂ ಕೂಡ ಬ್ರಿಟಿಷರನ್ನ ಓಡಿಸಲಿಕ್ಕಾಗ್ಲಿಲ್ಲ.
ಅದೇ ಥರ ಇದು ಕೂಡ ರಾಜ್ಯ ಸರ್ಕಾರ ವ್ಯಾಪ್ತಿಯಲ್ಲಿದೆ. ಈ ಥರದ ಒಂದು ಕ್ರಮಗಳು ದ್ವೇಷದಿಂದ ಕೂಡಿರ್ತಕ್ಕಂಥದ್ದು, ಅದೇ ಸರಿ ಇಲ್ಲ ಅಂತ ಹೇಳಿ.
ಪ್ರಪ್ರಥಮವಾಗಿ ಬ್ರಿಟಿಷರನ್ನಿಂದ ಈ ಓಡಿಸಿದ್ದು ಯಾರು ಅಂತ ಕೇಳಿದ್ರೆ ಕದಂಬಾಡಿ ರಾಮೇಗೌಡರ ನೇತೃತ್ವದ ತಂಡ ನಮ್ಮ ಜಿಲ್ಲೆಯನ್ನು ಓಡಿಸಿ 13 ಜಿಲ್ಲೆಗಳ ಕಾಲ.
ಬೇರೆ ಭ್ರಷ್ಟಾಚಾರ ತಪ್ಪುಗಳಾಗಿದ್ರೆ ಅದು ಕ್ರಮ ತಗೊಳ್ಳಿ, ಓಕೆ.